ದೆಹಲಿಯಿಂದ ಕಾರನ್ನು ತರುವಂಥದ್ದು ಲಾಭವೇ? ದೆಹಲಿಯ ಸೇವಾ ಕಾರ್ಸ್ನಲ್ಲಿ ಜೆನ್ಯೂನ್ ಕಾರ್ಸ್ ಸಿಗತ್ತಾ? ಚಾವ್ಲಾ ಮೋಟಾರ್ಸ್ ಬಗ್ಗೆ ಮಾತನಾಡಬೇಕಾದ್ರೆ ನಮಗೆ ಕರ್ನಾಟಕದವರನ್ನು ತುಂಬಾ ಹೊಗಳ್ತಾರೆ, ಅಲ್ಲಿ ಕಾರು ತುಂಬಾ ಕಡಿಮೆಗೆ ಸಿಗುತ್ತಂತೆ, ಹೌದಾ? ಮಲಬಾರ್ ಕಾರ್ಸ್ ಕೇರಳದವರದು, ಅವರು ಜೆನ್ಯೂನ್ ಕಾರ್ಸ್ ಅನ್ನ ಕೊಡ್ತಾರೆ, ಹೌದಾ? ಈ ರೀತಿಯ ಹತ್ತು ಹಲವು ಪ್ರಶ್ನೆಗಳು ನಿಮ್ಮನ್ನು ಕಾಡ್ತಾ ಇರುತ್ತೆ. ಎಲ್ಲದಕ್ಕೂ ಈ ಒಂದು ವಿಡಿಯೋದಲ್ಲಿ ಉತ್ತರಗಳನ್ನ ಕೊಡುವಂತಹ ಸಣ್ಣ ಪ್ರಯತ್ನ ಕೂಡ ಮಾಡ್ತೀನಿ. Hi friends, welcome to Unboxing Kannada. ಇವತ್ತಿನ ವಿಡಿಯೋದಲ್ಲಿ ದೆಹಲಿಯ ಹಲವು ವಿಚಾರಗಳ ಬಗ್ಗೆ ವಿಮರ್ಶೆ ಮಾಡ್ತೀನಿ. ಯಾಕಂದ್ರೆ ಆ ದೆಹಲಿಯಲ್ಲಿರುವಂತಹ ಹಲವು ಗೊಂದಲಗಳು ಇನ್ನೂ ಹಲವರಿಗಿದೆ. ದೆಹಲಿಯಿಂದ ಕಾರನ್ನು ತರೋದ್ರಲ್ಲಿ ಎಷ್ಟು ಲಾಭ ಇದೆ, ದೆಹಲಿಯಿಂದ ಕಾರು ತರೋದ್ರಲ್ಲಿ ನಮಗೆ ಜೆನ್ಯೂನ್ ಕಾರ್ ಸಿಗತ್ತಾ, ಆ ಕಾರು ಡೀಲರ್ ಹತ್ರ ಹೋದ್ರೆ ಹೇಗಿರುತ್ತೆ, ಈ ಡೀಲರ್ ಹತ್ರ ಹೋದ್ರೆ ಹೇಗಿರುತ್ತೆ. ನಾನು ಈ ಹಿಂದೆ ಅಲ್ಲಿಂದ ಒಂದು ಕಾರನ್ನು ತಂದಿದ್ದೆ, ಆದ್ರೆ ಅಲ್ಲಿ ಚೆನ್ನಾಗಿ ಸರ್ವಿಸ್ ಕೊಟ್ಟಿದ್ರು. ಆ, ಈ ಸಲ ಕೂಡ ನೀವು ಅಲ್ಲಿಗೆ ಹೋಗಿ ಅಲ್ಲಿಯ ವಿಶೇಷತೆ ಬಗ್ಗೆ ನೀವು ವಿಡಿಯೋ ಮಾಡಿ, ಎಚ್ ಎಂ ಕಾರ್ಸ್ ಬಗ್ಗೆ ವಿಡಿಯೋ ಮಾಡಿ, ಈ ರೀತಿಯ ಹತ್ತು ಹಲವು ಕ್ವಶನ್ಗಳನ್ನ ಪ್ರಶ್ನೆಗಳನ್ನ ಕಮೆಂಟ್ ಮೂಲಕ ಕೇಳಿದ್ರು. ಎಲ್ಲದಕ್ಕೂ ಉತ್ತರ ಕೊಡೋಣ. ನನಗೆ ಗೊತ್ತಿರುವಷ್ಟರ ಮಟ್ಟಿಗೆ ನಾನು ಉತ್ತರ ಕೊಡುವಂತ ಸಣ್ಣ ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನೀವೇನಾದ್ರೂ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಮೊದಲನೇದಾಗಿ ನನಗೆ ಬಂದಿರುವಂತಹ ಕ್ವಶನ್ ಏನಂತ ಹೇಳಿದ್ರೆ, ಎಚ್ ಎಂ ಕಾರ್ಸ್ ಮತ್ತೆ ಶನಿದೇವ್ ಮೋಟಾರ್ಸ್, ಲಕ್ಷ್ಮಿ ಮೋಟಾರ್ಸ್ ನಲ್ಲಿ ವಿಡಿಯೋ ಮಾಡಿ ಅಂತ ಹೇಳೋರು ಒಬ್ರು ಕಮೆಂಟ್ ಹಾಕಿದ್ರು. ಪರಶುರಾಮ್ ಉಪ್ಪರ್ ಅಂತ ಹೇಳುವಂತವ್ರೊಬ್ರು ನನಗೆ ವಿಡಿಯೋ ಕಮೆಂಟ್ ಹಾಕಿದ್ರು. ಇನ್ನೊಬ್ರು ಸಂತೋಷ್ ಕುಮಾರ್ ಚಿಂಚೋಳಿ ಅಂತ ಹೇಳುವಂತವ್ರು, ಸರ್ ಚಾವ್ಲಾ ಮೋಟಾರ್ಸ್ ಚೆನ್ನಾಗಿದ್ಯಾ ಅಂತ ಕೇಳಿದ್ರು. ನನಗೆ ಚಾವ್ಲಾ ಮೋಟಾರ್ಸ್ ಬಗ್ಗೆ ಒಂದು ಅನುಭವ ಇದೆ, ಆ ಅನುಭವವನ್ನು ನಿಮ್ ಜೊತೆ ಹಂಚ್ತೀನಿ. ಸೇವಾ ಕಾರ್ಸಿಂದ ನಾನು ಎರಡು ವಿಡಿಯೋ ಮಾಡಿದ್ದೆ. ಸೇವಾ ಕಾರ್ಸಿಂದ ನಮ್ಮ ಊರಿಗೆ ಒಬ್ರು ಇನೋವಾ ಕಾರನ್ನು ತಗೊಂಡ್ಬಂದಿದ್ರು. ಅದರ ವಿಡಿಯೋವನ್ನು ಕೂಡ, ಅದರ ಮಾಹಿತಿಯನ್ನು ಕೂಡ ನಿಮ್ಗೆ ಹಂಚ್ತೀನಿ. ಮಲಬಾರ್ ಕಾರ್ಸಿಂದ ಬೇರೊಬ್ರು ಕಾರ್ ತಗೊಂಡ್ಬಂದಿದ್ರು, ಅದರ ವಿಡಿಯೋ ಅನುಭವವನ್ನು ಕೂಡ ಹಂಚ್ತೀನಿ. ಮೊದಲನೇದಾಗಿ ನಾನು ಸ್ಟಾರ್ಟ್ ಮಾಡುವಂಥದ್ದು ಆ, ಚಾವ್ಲಾ ಮೋಟಾರ್ಸಿಂದ. ಚಾವ್ಲಾ ಮೋಟಾರ್ಸ್ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ರಾಜ್ಯದವರನ್ನು ತುಂಬಾ ಅಂದ್ರೆ ತುಂಬಾ ಹೊಗಳ್ತಾರೆ ಅವರು. ನೀವು ಆ ಮೊದಲನೇದಾಗಿ ನೀವು ಯೂಟ್ಯೂಬಲ್ಲಿ ಚಾವ್ಲಾ ಮೋಟಾರ್ಸ್ ಅಂತ ಹೊಡೆದ್ರೆ ನಿಮ್ಗೆ ಹಲ್ ಹಲವರು ಅಂದ್ರೆ ಹಲವು ಯೂಟ್ಯೂಬರ್ಗಳು ಅಲ್ಲಿ ವಿಡಿಯೋ ಮಾಡಿದ್ದಾರೆ, ಬೇರೆ ಬೇರೆ ವಿಡಿಯೋಗಳನ್ನ ಹಾಕಿದ್ದಾರೆ. ಆದ್ರೆ ಕರ್ನಾಟಕದವರು ಅಂತ ಹೇಳಿದ್ರು ಹಾಗೆ, ಕರ್ನಾಟಕದವರು ಹೀಗೆ ಹತ್ತು ಹಲವು ಪ್ರಶಂಸೆಗಳನ್ನ ಆಡಿ ಅವರು ತುಂಬಾ ಹೊಗಳ್ತಾ ಇದ್ದಾರೆ. ಬಟ್ ನಾನು ನೋಡಿದ ಮಟ್ಟಲ್ಲಿ ನನಗೆ ಒಬ್ರು ನಮ್ಮ ವೀಕ್ಷಕ ಅಂದ್ರೆ ನಮ್ಮ ವೀಕ್ಷಕರ ಒಬ್ಬರ ಒಂದು ಅನುಭವ ಅವರು ಕಳಿಸಿಕೊಟ್ಟಿದ್ರು. ಹತ್ತು ಹಲವು ಕಮೆಂಟ್ ಕೂಡ ಹಾಕಿದ್ರು ಅವರು. ಹೆಸರು ಹೇಳೋಕೆ ನಿಲ್ಲೋದಿಲ್ಲ, ಆದ್ರೆ ಅವರು ನನಗೆ ಪರ್ಸನಲ್ ಆಗಿ ತುಂಬಾ ಸಲ ಕಾಲ್ ಕಾಲ್ ಕೂಡ ಮಾಡಿದ್ರು, ಮೆಸೇಜ್ ಕೂಡ ಹಾಕಿದ್ರು. ಆ ಅವರ ಮಾತಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ಒಂದು ಗಾಡಿನ ಅವರು ಸೆಲೆಕ್ಟ್ ಮಾಡಿದ್ರು. ಗಾಡಿ ಸೆಲೆಕ್ಟ್ ಆದ್ಮೇಲೆ ಅಲ್ಲಿ ಇಪ್ಪತ್ತೈದು ಸಾವಿರ ಅಡ್ವಾನ್ಸ್ ಕೂಡ ಮಾಡಿದ್ರು. ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಮಾಡಿದಾಗ ಅವರು ಹೇಳಿದ್ರು, ನೀವು ಗಾಡಿ ಬಂದು ತಗೊಂಡು ಹೋಗ್ಬೋದು ಹಾಗೆ ಹೇಗೆ ಅಂತೇಳಿ. ಅಡ್ವಾನ್ಸ್ ಮಾಡಿದ, ಯಾಕಂದ್ರೆ ನೀವು ಒಂದು ವಿಚಾರವನ್ನ ಗಮನಿಸಬೇಕು. ನಾವು ಒಂದು ಗಾಡಿ ನಮ್ಗೆ ಬೇಕು ಅಂತ ಹೇಳಿದ್ರೆ ಮತ್ತೆ ಫೋರ್ಸ್ ಆಗ್ತಾರೆ, ನೀವು ಅಡ್ವಾನ್ಸ್ ಮಾಡಿ ಹಾಗೆ ಮಾಡಿ ಹೀಗೆ ಮಾಡಿ, ಇಲ್ಲಾಂದ್ರೆ ನೀವು ಬರೋ ಹೊತ್ತಿಗೆ ಗಾಡಿ ಸೇಲ್ ಆಗಿರುತ್ತೆ ಹಾಗೆ ಹೀಗೆ ಅಂತೇಳಿ.
ಇವರು ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಮಾಡಿದ್ರು. ಮಾಡಿ ಆದ್ಮೇಲೆ ಸರ್ವಿಸ್ ಹಿಸ್ಟ್ರಿ ಚೆಕ್ ಮಾಡಿಸ್ಬೇಕಂತ ಹೇಳಿದ್ರೆ ಒಂದು ಲಕ್ಷ ಕಿಲೋಮೀಟರ್ ಏನೋ ಹೆಚ್ಚು ಓಡಿತ್ತು ಅಂತ ಹೇಳುವಂಥ ವಿಚಾರದಲ್ಲಿ ಸ್ವಲ್ಪ ಚರ್ಚೆ ಆಯಿತು. ಬಟ್ ಬಿಲ್ಕುಲ್ ಅವರು ರೀಫಂಡ್ ಮಾಡ್ಲಿಕ್ಕೆ ಒಪ್ಲೇ ಇಲ್ಲ. ತುಂಬಾ ಇವರು ರಿಕ್ವೆಸ್ಟ್ ಮಾಡಿದ್ರು, ಒಪ್ಲೇ ಇಲ್ಲ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಇನ್ನೂ ಕೂಡ ಇವತ್ತಿನವರೆಗೂ ಕೂಡ ಅವರ ಅಮೌಂಟ್ ರೀಫಂಡ್ ಆಗಿಲ್ಲ. ನಾನು ಕಳೆದ ಎರಡು ಟ್ರಿಪ್ಪಲ್ಲಿ ಕೂಡ ನಾನು ದೆಹಲಿಗೆ ಹೋದಾಗ ನನಗೆ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ನಾನು ಕೂಡ ಕಾಲ್ ಮಾಡಿದ್ದೆ, ಅಲ್ಲಿ ಹೋಗಿ ಮಾತನಾಡೋಣ, ವಿಡಿಯೋ ಮಾಡೋಣ ಅಂತ ಹೇಳುವಂಥ ವಿಷಯದಲ್ಲಿ ಮಾತನಾಡಿದೆ. ಯಾಕಂದ್ರೆ ಚಾವ್ಲಾ ಮೋಟಾರ್ಸ್ ಬೇಕಾದ್ರೆ ನನಗೂ ಒಂಥರ ಅಭಿಮಾನ ಇತ್ತು. ಹಲವರು ಹೇಳಿದ್ರು ಚಾವ್ಲಾ ಮೋಟಾರ್ಸ್ ಅಲ್ಲಿ ಗಾಡಿ ಚೆನ್ನಾಗಿ ಕೊಡ್ತಾರೆ ಹಾಗೆ ಹೀಗೆ ಅಂತ ಹೇಳುವಂಥ ವಿಷಯದಲ್ಲಿ. ಬಟ್ ನಾನು ಮಾತನಾಡಬೇಕು ಅಂತ ಹೇಳಿ ಕಾಲ್ ಮಾಡಿದ್ರೆ ಅವ್ರು ಕಾಲೇ ರಿಸೀವ್ ಮಾಡಿಲ್ಲ. ಒಂದ್ಸಲ ಕಾಲ್ ಮಾಡಿದ್ರು, ರಿಸೀವ್ ಮಾಡಿದ್ರು. ರಿಸೀವ್ ಮಾಡಿ ಹೇಳಿದ್ರು, ನೀವು ನಾವು ನಮ್ಮ ಬಾಸ್ ಜೊತೆ ಮಾತನಾಡ್ಬಿಟ್ಟು ಹೇಳ್ತೀವಿ, ಈಗ ಬರಬೇಡಿ ಅಂತ ಹೇಳಿ. ನಾನು ಕರ್ನಾಟಕದಿಂದ ಅಂತ ಹೇಳಿದೆ. ಅದಕ್ಕಿಂತ ಮೊದಲು ನಮ್ಮ ಇವರು ಯಾರೋ ವೀಕ್ಷಕರಿದ್ದಾರೆ, ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಮಾಡಿದವರು, ಅವರೇನೋ ಮಾತನಾಡಿದ್ರಂತೆ, ಹೇಗೆ ಹೇಗೆ ಬರ್ತಾರೆ ಅಂತೆಲ್ಲ ಆ ರೀತಿ ನನ್ಗೆ ಗೊತ್ತಿಲ್ಲ ಕರೆಕ್ಟಾಗಿ, ಬಟ್ ಅವರೇನೋ ಮಾತನಾಡಿದ್ರು. ಆನಂತರ ನನ್ನ ಕಾಲ್ ರಿಸೀವ್ ಮಾಡೇ ಇಲ್ಲ ಅವರು. ಬಟ್ ಅವರು ಕೊಟ್ಟಿರೋ ನಂಬರ್ ಬೇರೆನೇ ಇತ್ತು. ಆ ನಂಬರ್ಗೆ ಕೂಡ ನಾನು ಕೂಡ ಕಾಲ್ ಮಾಡಿದೆ, ಬಟ್ ಕಾಲ್ ರಿಸೀವ್ ಮಾಡೇ ಇಲ್ಲ. ಬಟ್ ಒಂದು ವಿಚಾರ ಅಂತ ಹೇಳಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಮಾಡಿರುವಂಥದ್ದು ಹೋಗ್ಬಿಟ್ಟಿದೆ. ಯಾವುದೇ ಡೀಲರ್ ಕೂಡ ಕೊಟ್ಟಿರೋ ದುಡ್ಡನ್ನ ರೀಫಂಡ್ ಮಾಡ್ತಾರೆ, ಚೆನ್ನಾಗಿರುವಂಥ ಡೀಲರ್. ಯಾಕಂದ್ರೆ ನಿಯತ್ತಾಗಿರುವಂಥವ್ರಾದ್ರೆ, ನಿಮಗೆ ಜೆನ್ಯೂನ್ ಡೀಲರ್ಸ್ ಆದ್ರೆ ಕೊಟ್ಟಿರೋ ಅಮೌಂಟನ್ನು ರೀಫಂಡ್ ಮಾಡ್ತಾರೆ. ಅವರು ಗಾಡಿನ ಸೇಲ್ ಮಾಡಿಬಿಟ್ರು, ಅವರು ಗಾಡಿನ ಪೆಂಡಿಂಗ್ ಇಟ್ಟಿರ್ಲಿಲ್ಲ. ಗಾಡಿಯವರು ಆ ಗಾಡಿ ನನಗೆ ಬೇಡ ಅಂತ ಹೇಳಿದ್ಮೇಲೆ ಗಾಡಿನ ಸೇಲ್ ಮಾಡಿಬಿಟ್ರು. ಆದ್ರೆ ಅವರು ಹೇಳೋ ಮಾತೇನಂತ ಹೇಳಿದ್ರೆ, ಇವಾಗ ನೀವು ಬೇರೆ ಯಾರನ್ನಾದ್ರೂ ಕರ್ಕೊಂಡು ಬನ್ನಿ, ಆನಂತರ ರೀಫಂಡ್ ಇದು ಮಾತನಾಡೋಣ ಅಂತ ಹೇಳಿ. ಅದು ಮಾತಲ್ಲ ನಿಜವಾಗಿ ಹೇಳ್ಬೇಕಂದ್ರೆ. ಬಟ್ ಚಾವ್ಲಾ ಮೋಟಾರ್ಸ್ ಬಗ್ಗೆ ನನಗೂ ಒಂಥರ ಅಭಿಮಾನ ಇತ್ತು. ನಾನು ಇವಾಗ ಚಾವ್ಲಾ ಮೋಟಾರ್ಸ್ ಅವರನ್ನು ದೂರೋದಲ್ಲ, ಆದ್ರೆ ವಿಚಾರ ನನ್ನ ವೀಕ್ಷಕರೊಬ್ಬರು ಅನುಭವಿಸಿರುವಂತಹ ಅನುಭವವನ್ನು ನಾನು ನಿಮ್ಮ ಜೊತೆ ಹಂಚ್ತಾ ಇರುವಂಥದ್ದು. ಚಾವ್ಲಾ ಮೋಟಾರ್ಸ್ ಅಲ್ಲಿ ಈ ರೀತಿ ಒಂದು ಕಹಿ ಘಟನೆ ಆಯಿತು. ಇನ್ನು ಸೇವಾ ಕಾರ್ಸಿಗೆ ಬರೋಣ. ಸೇವಾ ಕಾರ್ಸಿಗೆ ವಿಚಾರದಲ್ಲಿ ಬರ್ಬೇಕಂತ ಹೇಳಿದ್ರೆ, ಸೇವಾ ಕಾರ್ಸಲ್ಲಿ ನನಗೆ ನನ್ನ ಕೇರ್ ಆಫ್ ನಾನು ಸ್ಟಾರ್ಟಿಂಗ್ ಹೋದಾಗ ಒಂದು ವಿಡಿಯೋ ಹಾಕಿದ್ದೆ. ನನಗೇನೋ ಅವರು ಅವರ ಒಂದು ಸರ್ವಿಸ್ ಚೆನ್ನಾಗಿತ್ತು ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ನನ್ನಲ್ಲಿ ತುಂಬಾ ಹೇಳಿದ್ರು, ಇಲ್ಲ ನಾವು ಪಕ್ಕಾ ಜೆನ್ಯೂನ್ ಗಾಡಿಗಳನ್ನು ಕೊಡ್ತೀವಿ ಹಾಗೆ ಹೀಗೆ ಅಂತ ಹೇಳುವಂಥ ವಿಚಾರದಲ್ಲಿ. ಬಟ್ ನಾನು ಕೂಡ ವಿಡಿಯೋ ಮಾಡಕ್ಕೆ ಹಾಕಿದೆ. ನಾನು ಅಲ್ಲಿ ಹೇಳಿದೆ ಜೆನ್ಯೂನ್ ಕಾರ್ಸನ್ನು ಕೊಡ್ತಾರಂತೆ ಹಾಗೆ ಹೀಗೆ ಅಂತೇಳಿ. ಬಟ್ ನಮ್ಮ ವೀಕ್ಷಕರೊಬ್ರು ಅಂದ್ರೆ ಮಂಗಳೂರಿನವರು ನನ್ನ ವಿಡಿಯೋ ನೋಡ್ಕೊಂಡು ಅಲ್ಲಿ ಹೋಗಿ ಆ ಉಳ್ಳಾಲದವರು ಒಬ್ರು ತಗೊಂಬಂದ್ರು. ಅವ್ರು ಅಂದ್ರೆ ಅದು ಬೇರೆ ರಾಜ್ಯಕ್ಕೆ ಹೋಯ್ತಾ ಅವರ ಏನೋ ತಗೊಂಬಂದಿರುವಂಥದ್ದು. ಬಟ್ ಗಾಡಿ ಒಂದು ಲಕ್ಷ ಟ್ಯಾಂಪರಿಂಗ್ ಅಂದ್ರೆ ಮೀಟರ್ ಟ್ಯಾಂಪರ್ ಮಾಡಿದ್ದಾರೆ, ಒಂದು ಲಕ್ಷ ಕಿಲೋಮೀಟರ್ ಅನ್ನ ಹೊಡೆದಿದ್ದಾರೆ. ಅವರಲ್ಲಿ ಕೇಳ್ಬೇಕಂದ್ರೆ ಅವ್ರು ಹೇಳೋ ಮಾತು, ಇಲ್ಲ ಅದು ಕಸ್ಟಮರ್ ಫಸ್ಟ್ ಹೇಳೋದು ಇಲ್ಲ ಪಕ್ಕಾ ಜೆನ್ಯೂನ್ ಆಗಿರುತ್ತೆ ಹಾಗಿದೆ ಹೀಗಿದೆ ಅಂತ ಹೇಳೋ ವಿಚಾರ. ಬಟ್ ಆನಂತರ ಅವರು ಕಿಲೋಮೀಟರ್ ಹೊಡೆದಿದ್ರು, ಒಂದು ಲಕ್ಷ ಕಿಲೋಮೀಟರ್. ಆನಂತರ ಮಾತನಾಡ್ಬೇಕಂತ ಹೇಳಿದ್ರೆ ಅವ್ರು ಹೇಳುವಂತ ಮಾತು, ಇದು ಪಾರ್ಟಿ ಗಾಡಿ ನನ್ದಲ್ಲ, ನನಗೆ ಗೊತ್ತಿಲ್ಲ ಅದು, ಬಟ್ ಅವರು ಹೇಳಿದ್ರು ಚೆನ್ನಾಗಿದೆ ಜೆನ್ಯೂನ್ ಇದೆ ಅಂತ ಪಾರ್ಟಿ ಹೇಳಿದ ಕಾರಣ ನಾವು ಹೇಳಿದ್ವಿ ಅಂತ. ಬಟ್ ಅದು ಜವಾಬ್ದಾರಿಯುತ ಮನುಷ್ಯನ ಒಂದು ಮಾತಲ್ಲ ಅದು. ಅದ ಕಾರಣ ನಾನು ಹೇಳುವಂಥದ್ದು ಇಷ್ಟೇ, ಸೇವಕಾಗಿರ್ಲಿ ಯಾವುದೇ ಆಗಿರ್ಲಿ, ನಿಮ್ಗೆ ಇಷ್ಟ ಆದ್ರೆ, ನೀವು ನಿಮ್ಗೆ ಆ ಗಾಡಿ ಜೆನ್ಯೂನ್ ಅಂತ ಇಷ್ಟ ಆದ್ರೆ, ಜೆನ್ಯೂನ್ ಅಂತ ಪರ್ಫೆಕ್ಟ್ ಆಗಿ ಗೊತ್ತಾದ್ರೆ ಮಾತ್ರ ನೀವು ಗಾಡಿ ಪರ್ಚೇಸ್ ಮಾಡಿ. ಇಲ್ಲಾಂದ್ರೆ ನಾವು ವಿಡಿಯೋ ಮಾಡಿ ಹಾಕ್ತೀವಿ, ನಾವು ಹೋಗ್ತೀವಿ, ನಾವು ವಿಡಿಯೋ ಮಾಡಿ ಹಾಕ್ತೀವಿ. ಬಟ್ ಒಂದು ವಿಚಾರ, ಯಾರೋ ಹೇಳ ಕೆಲವರು ಹೇಳೋದನ್ನ ಕೇಳಿದೆ, ಕಮೆಂಟ್ ಹಾಕಿದ್ರು ಇವನಿಗೇನೋ ಕಮಿಷನ್ ಸಿಕ್ಕಿತ್ತು ಅಂತೇಳಿ. ಬಟ್ ನನಗೆ ಒಂದು ರೂಪಾಯಿ ನಾವು ಎಲ್ಲೂ ತಗೊಂಡಿಲ್ಲ. ಅಲ್ಲಿ ಹೋದಾಗ ನಮ್ಮ ವೀಕ್ಷಕರಿಗೆ ಹಲವರಿಗೆ ಗಾಡಿಯ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳೋ ವಿಚಾರದಲ್ಲಿ ಮಾತ್ರ ನಾವು ವಿಡಿಯೋ ಮಾಡಿರುವಂಥದ್ದು. ಅದು ಬಿಟ್ಟು ನಾವು ಎಲ್ಲೂ ಕೂಡ ಒಂದು ರೂಪಾಯಿ ಯಾರ ಕೈಯಿಂದನೂ ಕಮಿಷನ್ ಅಂತೇಳಿ ತಗೊಂಡಿಲ್ಲ. ಆ ಅದು ಪಕ್ಕ ಹೇಳುವಂಥ ಮಾತಿದು. ಆದ ಕಾರಣ ಆನಂತರ ನಾವು ಬಂದಿರುವಂಥದ್ದು ಆ ಮಲಬಾರ್ ಕಾರ್ಸ್. ಮಲಬಾರ್ ಕಾರ್ಸ್ ಅಲ್ಲಿ ನನಗೂ ಇಷ್ಟ ಆಗಿರುವಂಥದ್ದು ಹೇಳಿದ್ರೆ, ಅವ್ರದ್ದೊಂದು ವಾಟ್ಸಪ್ ಗ್ರೂಪ್ ಇದೆ. ಆ ವಾಟ್ಸಪ್ ಗ್ರೂಪಲ್ಲಿ ಅವರು ಪ್ರತಿ ಒಂದು ವೆಹಿಕಲ್ನ ಪ್ರತಿ ಸೈಡ್ ಇದ್ದು, ಅಂದ್ರೆ ನಾಲ್ಕು ಸೈಡ್ ಇದ್ದು, ಇಂಟೀರಿಯರ್ ಇದ್ದು ಹತ್ತು ಹದಿನೈದು ಫೋಟೋಗಳನ್ನು ಹಾಕ್ತಾರೆ, ಮೀಟ್ರಿಂದ ಹಿಡಿದು ಎಲ್ಲಾನು ಹಾಕ್ತಾರೆ. ಬಟ್ ನಾನು ಅಲ್ಲಿ ನೋಡಿರುವಂತಹ ವಿಚಾರ ಅಂತ ಹೇಳಿದ್ರೆ, ಅದರ ಜೊತೆಗೆ ಗಾಡಿಯ ಏನು ಸರ್ವಿಸ್ ಹಿಸ್ಟ್ರಿ ಇದೆ ಅದನ್ನು ಕೂಡ ಅದೇ ರೀತಿ ಫೋಟೋ ತೆಗೆದು ಹಾಕ್ತಾರೆ. ಸರ್ವಿಸ್ ಹಿಸ್ಟ್ರಿ ಇದ್ರೆ ನಮಗೆ ಪಕ್ಕಾ ಗಾಡಿ ತಗೋಬಹುದು. ಯಾಕಂದ್ರೆ ಗಾಡಿ ಏನೋ ಆಕ್ಸಿಡೆಂಟ್ ಇದ್ರು ಏನೋ ಇದ್ರು ಅದರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಬಟ್ ಒಂದು ವಿಚಾರ ಮಲಬಾರ್ ಕಾರ್ಸ್ ಅಲ್ಲಿ ನನಗೆ ಪಾಸಿಟಿವ್ ಅಂತ ಕಂಡು ಬಂದಿರುವಂತ ವಿಚಾರ ಅಂತ ಹೇಳಿದ್ರೆ, ಆ ಕಾರನ್ನ ಅಂದ್ರೆ ಅದರ ಜೆನ್ಯೂನ್ ಆಗಿದ್ರೆ ಮಾತ್ರ ಅವ್ರು ಸೇಲ್ ಮಾಡ್ತಾರೆ, ಇಲ್ಲಾಂದ್ರೆ ಅವರು ಪರ್ಚೇಸೇ ಮಾಡೋದಿಲ್ಲ. ಕೆಲವೊಂದು ಪರ್ಚೇಸ್ ಮಾಡ್ತಾರೆ, ಕೆಲವೊಂದು ಪಾರ್ಟಿ ಥ್ರೂ ಸೇಲ್ ಮಾಡ್ತಾರೆ. ಆದ್ರೆ ಏನಿದ್ರು ಡೈರೆಕ್ಟ್ ಆಗಿ ಹೇಳ್ತಾರೆ, ಇಷ್ಟಿಷ್ಟೇ ಓಡಿರುವಂಥದ್ದು, ಇಷ್ಟಿಷ್ಟೇ ಪರ್ಫೆಕ್ಟ್ ಆಗಿರುವಂಥದ್ದು ಅಂತ ಹೇಳುವಂಥದ್ದನ್ನು. ಆದ್ರೆ ನನಗೆ ಅಲ್ಲಿ ನೆಗೆಟಿವ್ ಅಂತ ಅನ್ಕೊಂಡಿರುವಂಥದ್ದು ಫಿಕ್ಸ್ ಪ್ರೈಸ್, ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಕಡಿಮೆ ಮಾಡೋದಿಲ್ಲ. ಅದು ತುಂಬಾ ನನಗೆ ನೆಗೆಟಿವ್ ಅಂತ ಅನಿಸ್ತು. ರೇಟ್ ತುಂಬಾ ಹೈ ಇದೆ ಬಾಕಿ ಅವರಿಗೆ ಕಂಪೇರ್ ಮಾಡಿದ್ರೆ. ಗಾಡಿ ಅಂತೂ ಜೆನ್ಯೂನ್ ಗಾಡಿನೇ ಸಿಗುತ್ತೆ, ಆದ್ರೆ ಕಂಪೇರ್ ಮಾಡ್ಬೇಕಂದ್ರೆ ಉಳಿದ ಡೀಲರ್ಗಳನ್ನು ಕಂಪೇರ್ ಮಾಡ್ಬೇಕಂದ್ರೆ ರೇಟ್ ಜಾಸ್ತಿನೇ ಇದೆ. ಮಲಬಾರ್ ಕಾರ್ಸಲ್ಲಿ ರೇಟ್ ಹೆವಿನೇ ಇದೆ, ಉಳಿದ ಡೀಲರ್ಗಿಂತ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ ಜಾಸ್ತಿನೇ ಇದೆ. ಆದ್ರೆ ನನಗೆ ನನ್ನ ಒಂದು ನಾವು ಗಾಡಿ ಹುಡುಕೋಕೆ ಅಂತೇಳಿ ಎಷ್ಟು ಖರ್ಚು ಮಾಡ್ತೀವೋ ಅದಕ್ಕಿಂತ ರೇಟ್ ಜಾಸ್ತಿ ಕೊಟ್ಟರು ಜೆನ್ಯೂನ್ ಗಾಡಿನೇ ಸಿಗತ್ತೆ ಅಂತ ಹೇಳುವಂತೊಂದು ಸಮ ಸಮಾಧಾನದಲ್ಲಿ ನಾವು ಗಾಡಿ ಪರ್ಚೇಸ್ ಮಾಡ್ಬೋದು ಮಲಬಾರ್ ಕಾರ್ಸಿಂದ. ಜೊತೆಗೆ ಪಕ್ಕದ ನಮ್ಮ ಕೇರಳ ರಾಜ್ಯದವರದೇ, ಅವರಿಗೆ ತಮಿಳ್ ಬರುತ್ತೆ, ಮಲಯಾಳಂ ಬರುತ್ತೆ, ಕನ್ನಡ ಅಷ್ಟೊಂದು ಗೊತ್ತಿಲ್ಲ, ಬಟ್ ಮ್ಯಾನೇಜ್ ಮಾಡ್ತಾರೆ ಅಲ್ಲಿಂದ ಅಲ್ಲಿಗೆ. ಆದರೆ ನಿಮಗೆ ತಮಿಳು, ಮಲಯಾಳಂ ಜೊತೆಗೆ ಇಂಗ್ಲಿಷ್, ಹಿಂದಿ ನಾಲ್ಕು ಲ್ಯಾಂಗ್ವೇಜಲ್ಲಿ ಅವರು ನಿಮಗೆ ಮ್ಯಾನೇಜ್ ಮಾಡಿಕೊಡ್ತಾರೆ. ಏನಾದರೂ ಡೀಲ್ ಮಾಡ್ಬೇಕಾದ್ರೆ ಮಾಡ್ಬೋದು. ಇನ್ನು ನನಗೆ ಇನ್ನೊಂದು ಎಸ್ ಎನ್ ಕಾರ್ಸ್ ಅಂತ, ಎಸ್ ಎನ್ ಮೋಟಾರ್ಸ್ ಅಂತ, ಅದು ಕೂಡ ಕರೋಲ್ಬಾಗಲ್ಲಿ. ಕರೋಲ್ಬಾಗಲ್ಲಿ ಎಸ್ ಎನ್ ಮೋಟಾರ್ಸಿಗೆ ಹೋದಾಗ ನನಗೆ ತುಂಬ ಇಷ್ಟ ಆಗೋಯಿತು ಅವ್ರದ್ದು. ಆ ಒಂದು ಅವರು ಸೇಮ್ ಈ ಮಲಬಾರ್ ಕಾರ್ಸ್ನವರ ರೀತಿಯಲ್ಲೇ ಗಾಡಿನ ಮಾರಾಟ ಮಾಡುವಂಥವ್ರು. ಮಲಬಾರ್ ಕಾರ್ಸ್ಗಿಂತ ನೆಕ್ಸ್ಟ್ ಗಲ್ಲಿನಲ್ಲಿ ಆ ಎಂಡಲ್ಲಿರುವಂಥದ್ದು ಎಸ್ ಎನ್ ಮೋಟಾರ್ಸ್ ಅಂತ ಹೇಳುವಂಥದ್ದು. ಅವ್ರದ್ದು ಕೂಡ ಡೀಸೆಂಟ್ ಆಗಿ ವ್ಯವಹಾರ ಅಂತ ಅನಿಸ್ತು ನನಗೆ. ಗಾಡಿ ಅಂತೂ ಚೆನ್ನಾಗಿರೋ ಗಾಡಿನೇ ಅಲ್ಲಿ ಸೇಲ್ಗೆ ಇಟ್ಟಿದ್ರು. ಜೊತೆಗೆ ಸರ್ವಿಸ್ ಹಿಸ್ಟ್ರಿ ಕೂಡ ಇತ್ತು. ಆಕ್ಸಿಡೆಂಟ್ ಗಾಡಿ ಯಾವುದೂ ಕೂಡ ಅವರಲ್ಲಿ ಇರಲಿಲ್ಲ. ಅಲ್ಲಿ ಅವರಲ್ಲಿ ಹತ್ತು ಇಪ್ಪತ್ತೇನೋ ಗಾಡಿ ಇತ್ತು. ನಾನು ಎರಡು ಪಾರ್ಟಲ್ಲಿ ವಿಡಿಯೋ ಮಾಡಿದ್ದೆ ಅವ್ರದ್ದು. ಮಲಬಾರ್ ಕಾರ್ಸ್ ಇದು ಕೂಡ ವಿಡಿಯೋ ಮಾಡಿದ್ದೆ. ಬಟ್ ನನಗೆ ಅವರ ಒಂದು ಕನ್ವರ್ಸೇಷನ್ ತುಂಬ ಇಷ್ಟ ಆಗೋಯಿತು. ಯಾಕಂದ್ರೆ ನೀಟಾಗಿ ಡೀಲ್ ಮಾಡ್ತಾ ಇದ್ರು. ಈ ಮಲಬಾರ್ ಕಾರ್ಸ್ ಮತ್ತು ಎಸ್ ಎನ್ ಮೋಟಾರ್ಸ್ ಇಬ್ಬರದು ಕೂಡ ಇಷ್ಟ ಆಗಿತ್ತು. ಬಟ್ ಇಲ್ಲಿಯವರೆಲ್ಲವರು ಅವರು ಕೂಡ ನಾರ್ತ್, ಅವರು ದೆಹಲಿಯವರು ಅಂತ ಅನಿಸ್ತಾ ಇದೆ. ಬಟ್ ನನಗೆ ಪರಿಚಯ ಇಲ್ಲ.
ಇನ್ನೂ ಹಲವು ವಿಡಿಯೋಗಳನ್ನ ಹಾಕಿದ್ದೆ, ಬೇರೆ ಬೇರೆ ಪ್ಲೇಸ್ಗೆ ಹೋಗಿ ನಾನು ಬೇರೆ ಬೇರೆ ವಿಡಿಯೋಗಳನ್ನ ಹಾಕಿದ್ದೆ. ಆದರೆ ನನಗೆ ಕೆಲವೊಂದು ಪ್ಲೇಸ್ಗಳಲ್ಲಿ ವಾತಾವರಣ ಇಷ್ಟ ಆಗಿರಲಿಲ್ಲ. ಬಟ್ ಈ ಒಂದು ಪ್ಲೇಸ್ಗಳಲ್ಲಿ, ಎರಡು ಪ್ಲೇಸ್ಗಳಲ್ಲಿ ಅಂತೂ ತುಂಬ ಇಷ್ಟ ಆಗಿ ಹೋಗಿತ್ತು. ಅಲ್ಲಿಂದ ಗಾಡಿ ನಾವು ತಗೋಬಹುದು ಅಂತ ಹೇಳುವಂತಹ ಒಂದು ಮನೋಭಾವನೆ ಬಂದ್ಬಿಟ್ಟಿದೆ. ಉಳಿದಿರೋ ಪ್ಲೇಸಲ್ಲೆಲ್ಲ ಮೋಸ ಮಾಡ್ತಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ. ವಿಶ್ವಾಸದಲ್ಲಿ ಗಾಡಿ ಯಾರಿಗಾದ್ರೂ ರೆಫರ್ ಮಾಡಿದ್ರೆ, ಫ್ರೆಂಡ್ಸ್ ಅಂತ ಹೇಳ್ಕೊಂಡು ರೆಫರ್ ಮಾಡಿದ್ರೆ ನಮ್ಗೆ ಗೊತ್ತಿರೋದಿಲ್ಲ ಅಲ್ಲಿ ವಿಚಾರ. ನಾನು ಅದಕ್ಕಾಗಿ ಗಾಡಿನ ನಾನೇ ತರ್ತೀನಿ ಅಂತ ಹೇಳುವಂಥ ವಿಚಾರವನ್ನ ಬದಿಗಿಟ್ಟಿರುವಂಥದ್ದು. ಇಲ್ಲಾಂದ್ರೆ ಯಾಕೆ ನಾನು ವಿಶ್ವಾಸವನ್ನು ನಷ್ಟ ಮಾಡ್ಕೋಬೇಕು, ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆಯನ್ನು ನಾನು ಯಾಕೆ ಕಳ್ಕೋಬೇಕು? ಅದಕ್ಕಾಗಿ ನಾನು ಗಾಡಿ ಡೀಲ್ ಮಾಡ್ಲಿಕ್ಕೆ ಎಲ್ಲೂ ಹೋಗಿಲ್ಲ. ಏನಿದ್ರು ಯಾರಾದ್ರೂ ಜೊತೆ ಬಂದ್ರೆ, ಗಾಡಿ ಆಕ್ಸಿಡೆಂಟ್ ಫ್ರೀ ಆಗಿರುವಂತಹ ಗಾಡಿ ದೆಹಲಿಯಲ್ಲಿ ಸಿಗುವಂಥದ್ದು ನೈಂಟಿ ನೈನ್ ಪರ್ಸೆಂಟ್ ಕಡಿಮೆ. ಎಲ್ಲಾದ್ರೂ ಒಂದು ಪರ್ಸೆಂಟ್ ಗಾಡಿ ಸಿಗ್ಬೋದು ಅಷ್ಟೇ. ನೈಂಟಿ ನೈನ್ ಪರ್ಸೆಂಟ್ ಗಾಡಿಗಳು ಟಚ್ ಅಪ್ ಇರುವಂಥ ಗಾಡಿಗಳು ಸಿಗುವಂಥದ್ದು. ಆದ ಕಾರಣ ಅಂಥ ಗಾಡಿ ಓಕೆ ಅಂತ ಅನ್ಕೊಂಡು ಗಾಡಿ ತಗೊಳ್ಳೋಕೆ ಹೋಗೋರು ಯಾರಾದರೂ ಇದ್ರೆ ದೆಹಲಿಯಿಂದ ಆರಾಮಾಗಿ ಹೋಗಿ ಗಾಡಿ ತಗೊಂಡ್ಬರ್ಬೋದು, ಏನು ತಿರುಗಿ ನೋಡುವಂಥ ಅವಶ್ಯಕತೆ ಬರೋದಿಲ್ಲ. ಬಟ್ ನಾನು ಒಂದು ಮಾತು ಹೇಳುವಂಥದ್ದು, ಆ ಈ ಮಲಬಾರ್ ಕಾರ್ಸಲ್ಲಿ ಮಾತ್ರ ನಾನು ಹಲವಾರು ನೋಡಿದೆ, ಅವರು ಇದಕ್ಕೆ ಅಡ್ವಾನ್ಸ್ ಮಾಡುವಂಥದ್ದು ಅವ್ರ ಗ್ರೂಪಲ್ಲಿ ಹಾಕ್ತಾರೆ, ಐದು ಸಾವಿರ ಹತ್ತು ಸಾವಿರ ಅಡ್ವಾನ್ಸ್ ಮಾಡ್ತಾರೆ. ಗಾಡಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಸರ್ವಿಸ್ ಹಿಸ್ಟ್ರಿ ನೋಡ್ಕೊಂಡು ಡೀಲ್ ಮಾಡ್ಕೊಂಡು ಐದು ಹತ್ತು ಸಾವಿರ ಅಡ್ವಾನ್ಸ್ ಮಾಡಿಬಿಡ್ತಾರೆ, ಮತ್ತೆ ಹೋಗಿ ಗಾಡಿ ಡೀಲ್ ಮಾಡುವಂಥದ್ದು. ಮಲಬಾರ್ ಕಾರ್ಸಲ್ಲೆಲ್ಲ ಧೈರ್ಯವಾಗಿ ಮಾಡ್ಬೋದು ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಅವರು ಮತ್ತೊಂದು ಮಾತು ಹೇಳಿದ್ರು, ನೀವು ಗಾಡಿನ ಊರಿಗೆ ತಗೊಂಡು ಹೋಗಿ, ಅಲ್ಲಿ ತಗೊಂಡು ಹೋಗಿ ನಿಮಗೆ ಗಾಡಿ ಇಷ್ಟ ಆಗಿಲ್ಲ, ಅಲ್ಲಿ ಡೆಂಟ್ ಇದೆ, ಇಷ್ಟ ಆಕ್ಸಿಡೆಂಟ್ ಆಗಿದೆ, ಸರ್ವಿಸ್ ಹಿಸ್ಟ್ರಿಯಲ್ಲಿ ಏನಾದರೂ ಮೋಸ ಇದೆ ಅಂತ ಏನಾದರೂ ಅನ್ಕೊಂಡ್ರೆ, ಪ್ರೂವ್ ಮಾಡಿದ್ರೆ ಗಾಡಿನ ನಾವು ರಿಟರ್ನ್ ತಗೋತೀವಿ, ರೀಫಂಡ್ ಮಾಡ್ತೀವಿ ಅಂತ ಹೇಳುವಂಥ ಮಾತನ್ನು ಕೂಡ ಅವರು ಅಷ್ಟು ಪ್ರಾಮಿಸ್ ಆಗಿ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಹೇಳಿದ್ರು. ಆದ ಕಾರಣ ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ ಅಂತ ಅನಿಸ್ತಾ ಇದೆ. ನಾನು ಹೇಳುವಂಥದ್ದು ಇಷ್ಟೇ, ಎಲ್ಲಾದ್ರೂ ಅಡ್ವಾನ್ಸ್ ಅಂತ ಹೇಳಿ ಹಾಕೋದಿದ್ರೆ ಐದು ಸಾವಿರಕ್ಕಿಂತ ಹೆಚ್ಚಿನ ಅಮೌಂಟ್ ಅನ್ನು ಯಾರಿಗೂ ಹಾಕೋಕ್ ಹೋಗ್ಬೇಡಿ. ಅಡ್ವಾನ್ಸ್ ಹಾಕೋದೇ ಬೇಡ. ಏನಿದ್ರು ನೀವು ಹೋಗಿ ಗಾಡಿ ಡೀಲ್ ಮಾಡ್ಕೊಂಡು ನೋಡ್ಕೊಂಡು ಡೀಲ್ ಮಾಡಿ, ಇಲ್ಲಾಂದ್ರೆ ಸುಮ್ಮನೆ ನೀವು ಹಾಕಿರುವಂಥ ದುಡ್ಡು ಕೂಡ ಹೋಗುವಂಥ ಚಾನ್ಸಸ್ ಇರುತ್ತೆ. ಪರಿಚಯ ಇಲ್ಲ, ಮೈನ್ ಆಗಿ ಪರಿಚಯ ಇಲ್ಲದ ಊರಿಗೆ ಹೋಗಿ ನಾವು ದುಡ್ಡು ಕೊಡುವಂಥದ್ದು, ಯಾರು ಅಂತಾನೆ ಗೊತ್ತಿಲ್ಲ ಅಂಥದ್ರಲ್ಲಿ ನಾವು ಯಾಕೆ ದುಡ್ದಿರುವಂಥ ದುಡ್ಡನ್ನು ಇನ್ಯಾರಿಗೆ ಹಾಕ್ಬಿಡೋದು? ಅದಕ್ಕಾಗಿ ನೀವು ಅಡ್ವಾನ್ಸ್ ಮಾಡೋಕೆ ನಿಲ್ಬೇಡಿ. ಏನಿದ್ರು ನೇರವಾಗಿ ಹೋಗಿ ನೇರವಾಗಿ ಗಾಡಿನ ನೋಡ್ಕೊಂಡು ಗಾಡಿ ಇಷ್ಟ ಆದ್ರೆ ಮಾತ್ರ ಡೀಲ್ ಮಾಡಿ, ಇಲ್ಲಾಂದ್ರೆ ಅಲ್ಲಿಂದ ಬಿಟ್ಟು ಇನ್ನೊಂದು ಡೀಲರ್ ಹತ್ರ ಹೋಗಿ. ಅಲ್ಲಿ ದೆಹಲಿಯಲ್ಲಿ ಸಣ್ಣ ಏರಿಯಾ ಅದು, ನಮ್ಮ ಬೆಂಗಳೂರಿನ ರೀತಿಯಲ್ಲ. ಬೆಂಗಳೂರು ಸಿಟಿ ಆ ಕಡೆಯಿಂದ ಈ ಕಡೆ ಬರ್ಬೇಕಂತ ಹೇಳಿದ್ರೆ ತುಂಬಾ ಟೈಮ್ ತಗೊಳುತ್ತೆ. ಬಟ್ ನಮ್ಗೆ ದೆಹಲಿಯಲ್ಲಿ ನಿಮ್ಗೆ ಕರೋಲ್ ಬಾಗ್ ಒಂದೇ ಏರಿಯಾಕ್ಕೆ ಹೋದ್ರೇನೆ ಸುಮಾರು ನೂರಾರು ಡೀಲರ್ಗಳಿದ್ದಾರೆ. ಅದೇ ರೀತಿ ರೋಹಿಣಿ ಸೆಕ್ಟರ್ ಅಲ್ಲಿ ಒಂದೊಂದು ಸೆಕ್ಟರ್ಗೆ ಹೋದ್ರೂ ನಿಮ್ಗೆ ಅಲ್ಲಿ ನೂರಾರು ಡೀಲರ್ಗಳಿರ್ತಾರೆ. ಎಲ್ಲಾದ್ರೂ ಒಂದು ಗಾಡಿ ನಮ್ಗೆ ಸಾಧ್ಯ ಆಗೇ ಆಗತ್ತೆ, ಪರ್ಚೇಸ್ ಮಾಡೇ ಮಾಡ್ಬೋದು. ಆದ ಕಾರಣ ನಾನು ಹೇಳುವಂಥದ್ದು ಇಷ್ಟೇ, ನೀವು ಏನಿದ್ರು ನೇರವಾಗಿ ಪರ್ಚೇಸ್ಗೆ ಅಂತೇಳಿ ನೀವು ರೆಡಿಯಾಗಿ ಹೋಗಿ. ಇನ್ನು ಆ ಗಾಡಿ ಇದೆಯಾ, ಅಷ್ಟು ಕಡಿಮೆಗೆ ಸಿಗತ್ತಾ, ಇಷ್ಟು ಕಡಿಮೆಗೆ ಸಿಗತ್ತಾ, ಇಲ್ಲಾಂದ್ರೆ ಫೋಟೋ ಹಾಕಿ ಅಂತ ಹೇಳ್ಕೊಂಡು ಅಲ್ಲಿ ದೆಹಲಿ ನಂಬರ್ ತಗೊಂಡು ಫೋಟೋ ಹಾಕೋಕೆ ಹೇಳೋದು, ಎಷ್ಟಿದ್ರು ಕಿರಿಕಿರಿ ಅದು. ಅದಕ್ಕಿಂತ ನಿಮಗೆ ನೇರವಾಗಿ ಹೋದ್ರೆ ಪರ್ಚೇಸ್ ಮಾಡ್ಕೊಂಡೇ ಬರ್ಬೋದು ಅಂತ ಹೇಳುವಂಥ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ತಿದ್ದೀನಿ. ಬಟ್ ಆದ್ರೆ ಒಂದು ವಿಚಾರ, ಯಾವುದೇ ಕಾರಣಕ್ಕೂ ಯಾರಿಗೂ ನೀವು ಅಡ್ವಾನ್ಸ್ ಮಾತ್ರ ಹಾಕ್ಲಿಕ್ಕೆ ಹೋಗುವಂತ ಅವಶ್ಯಕತೆಯೇ ಇಲ್ಲ. ಅಡ್ವಾನ್ಸ್ ಹಾಕಿದ್ರಿ ಅಂತ ಅನ್ಕೊಂಡ್ರೆ ನಿಮ್ಮ ದುಡ್ಡು ಹೋಯ್ತು ಅಂತಾನೆ ಲೆಕ್ಕ. ನಿಮ್ಗೆ ಎಲ್ಲಾದ್ರೂ ಗಾಡಿ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ, ಏನೋ ಚಾವ್ಲಾ ಮೋಟಾರ್ಸ್ ಅಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡು ಇವಾಗ ಅವ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಒಂದು ಕಂಪ್ಲೇಂಟ್ ಇದೆ. ಅದೇ ರೀತಿ ನೀವು ಕೂಡ ಅನುಭವಿಸುವಂತಹ ಅವಸ್ಥೆ ಬರುತ್ತೆ. ಯಾಕಂದ್ರೆ ನಾನು ಕೊಟ್ ಈಗ ನಾನು ಲಾಸ್ಟ್ ಟೈಮ್ ಕಾಲ್ ಮಾಡಿದಾಗ ನನ್ನಲ್ಲಿ ನನಗೆ ಕಾಲ್ ಮಾಡಿದ್ದವರು ಹೇಳಿದ್ರು, ನೀವು ಹತ್ತು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ನೀವು ತಗೊಳ್ಳಿ ಅಂತ ಹೇಳಿದ್ರು. ಮತ್ತೆ ಹತ್ತು ಸಾವಿರ ರೂಪಾಯಿವರೆಗೆ ಅವರು ಹೇಳಿದ್ರು, ಹದಿನೈದು ಆದ್ರೆ ಹದಿನೈದು ಸಾವಿರ ಸಿಕ್ಕಿದ್ರೆ ಸಾಕು ಅಂತ ಹೇಳುವಂತ ವಿಚಾರ. ಬಟ್ ಆ ದುಡ್ಡು ಹೋದ್ದು ಅಂತಾನೆ ಲೆಕ್ಕ. ಇಲ್ಲಾಂದ್ರೆ ದೆಹಲಿಗೆ ಹೋಗ್ಬೇಕು. ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಳ್ಳಿಕ್ಕೆ ನಿಮ್ಗೆ ಒಂದು ವಾರ ಕೆಲಸ ಬಿಟ್ಟು ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ದೆಹಲಿಗೆ ಹೋಗ್ಬೇಕಾ? ವಿಚಾರ ಇರುವಂತದ್ದು ಇಲ್ಲಿ. ಆದ ಕಾರಣ ಯಾವುದೇ ಕಾರಣಕ್ಕೂ ಯಾರಿಗೂನು ನೀವು ಅಡ್ವಾನ್ಸ್ ಹಾಕ್ಲಿಕ್ಕೆ ಹೋಗುವಂತ ಅವಶ್ಯಕತೆ ಇಲ್ಲ, ಹಾಕ್ಲಿಕ್ಕೂ ಹೋಗೋದು ಬೇಡ. ಏನಿದ್ರು ನೇರವಾಗಿ ಗಾಡಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಹೋಗಿ ನೋಡ್ಕೊಳ್ಳಿ. ಆದ್ರೆ ಇನ್ನೊಂದು ವಿಚಾರ, ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಆ ಮೋಸ ಮಾಡ್ತಾರೆ, ಟೋಟಲ್ ಲಾಸ್ ಕ್ಲೈಮ್ ಆಗಿರುವಂತಹ ಗಾಡಿನ ಸೇಲ್ ಮಾಡಿದ್ರು ಅಂತ ಹೇಳುವಂಥ ವಿಚಾರ. ಈ ರೀತಿ ಕೂಡ ನೀವು ಮೋಸ ಹೋಗ್ಲಿಕ್ಕೆ ನಿಲ್ಬೇಡಿ. ಗಾಡಿನ ಕರೆಕ್ಟಾಗಿ ಒಬ್ಸರ್ವ್ ಮಾಡಿ. ಯಾರಾದರೂ ಗಾಡಿಯ ಬಗ್ಗೆ ಮಾಹಿತಿ ಗೊತ್ತಿರುವವರನ್ನ ಕರ್ಕೊಂಡು ಹೋದ್ರೂ ಓಕೆ, ಇಲ್ಲಾಂದ್ರೆ ಶೋರೂಮ್ ಹಿಸ್ಟ್ರಿ ಎಲ್ಲ ಚೆಕ್ ಮಾಡಿಸ್ಕೊಳ್ಳಿ. ಮತ್ತೆ ನಮ್ಮ ಬ್ಯಾಡ್ ಲಕ್ ಏನಿದ್ರು ನಮ್ಮ ಕೈಯಲ್ಲಿ ಕೂಡ ಗಾಡಿ ಟಚ್ ಆಗ್ಬೋದು, ಅದು ಬೇರೆ ವಿಚಾರ. ಆದ್ರೆ ತಗೊಂಬರ್ಬೇಕಂತ ಹೇಳಿದ್ರೆ ಡಬಲ್ ರೇಟ್ ಕೊಟ್ಟು ತಗೊಂಬರೋದಿದ್ರೆ ನೀವು ಅಷ್ಟು ದುಡ್ಡು ಕೊಟ್ಟಾಗ ನೀವು ಆಕ್ಸಿಡೆಂಟ್ ಗಾಡಿನ ತಗೋಬೇಡಿ, ನೀಟಾಗಿರೋ ಗಾಡಿನ ತಗೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ಕಮೆಂಟ್ ಮಾಡಿ. ಯಾಕಂದ್ರೆ ನೀವು ದೆಹಲಿಯಿಂದ ಗಾಡಿಯನ್ನ ತಂದಿರ್ತೀರಿ, ದೆಹಲಿಯಿಂದ ತಂದಿರುವಂತಹ ಗಾಡಿಲಿ ನಿಮ್ಗೆ ಲಾಭ ಆಗಿದೆಯಾ ಇತ್ತ, ಅಥವಾ ನೀವು ದೆಹಲಿಯಿಂದ ಗಾಡಿ ತಗೋಬರ್ಬೇಕು ಅಂತ ಹೇಳುವಂತಹ ಹಲವರ ಕನಸಿದೆ. ದೆಹಲಿಯಿಂದ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ, ದೆಹಲಿಯಿಂದ ಕಾರ್ ತರ್ಬೋದಾ, ಲಾಭ ಇದೆಯಾ, ಹಾಗೆ ಇದೆಯಾ, ಹೀಗಿದೆಯಾ ಅಂತ ಹೇಳೋದನ್ನು. ಲಾಭ ಇದೆ ಅಂತ ಹೇಳೋದನ್ನ ಎಲ್ಲ ವಿಡಿಯೋದಲ್ಲೂ ಕೂಡ ಹೇಳ ಹೇಳಿದ್ದೆ ನಾನು. ಬಟ್ ನಾನು ಹೇಳುವಂಥದ್ದು ಇಷ್ಟೇ, ನೀವು ಹೆಚ್ಚು ಲಾಭದ ಆಸೆಗಾಗಿ ತುಂಬಾ ಹಳೆ ಮಾಡೆಲನ್ನು ತಗೊಂಬರೋಕೆ ನಿಲ್ಬೇಡಿ. ಏನಿದ್ರು ನಮ್ಮ ರಾಜ್ಯಕ್ಕೆ ತಗೊಂಬಂದ್ರು ನೆಕ್ಸ್ಟ್ ಏನಾದರೂ ಇಲ್ಲಿ ಟ್ಯಾಕ್ಸ್ ಜಾಸ್ತಿ ಆದ್ರೂ, ಇಲ್ಲಾಂದ್ರೆ ಏನಾದರೂ ಹದಿನೈದು ವರ್ಷಕ್ಕಿಂತ ಹಳೆಯ ಗಾಡಿ ಬ್ಯಾನ್ ಆದ್ರೆ ಎಲ್ಲ ನಮಗೆ ಲಾಸ್ ಆಗ್ಬೋದು. ಆದ ಕಾರಣ ಮ್ಯಾಕ್ಸಿಮಮ್ ಸ್ವಲ್ಪ ಚೆನ್ನಾಗಿರೋ ಗಾಡಿನೇ ತಗೊಂಬನ್ನಿ ಅಂತ ಹೇಳ್ತಾ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.